ನಾವೀಗ ತುಂಗಾ ಜಲಾಶಯದ ಮೇಲ್ಭಾಗದಲ್ಲಿದ್ದೀವಿ. ಅಂದರೆ ಇದು ತುಂಗಾ ನದಿ ಆಧಾರಿತ ಜಲಾಶಯವಾಗಿದ್ದು ನಮ್ಮ ಕರ್ನಾಟಕ ರಾಜ್ಯದೇ ಆದ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕಿನ ನಮ್ಮ ಗಾಜನೂರಿನ ಸಮೀಪದಲ್ಲಿರುವಂಥ ಜಲಾಶಯ ಆಗಿದೆ. ಅಂದರೆ ಇದು ಗಾಜನೂರಿನಿಂದ ಕೇವಲ ಎಂಟತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಜ- ಜಲಾಶಯ. ಇದು ಶೃಂಗೇರಿಯಿಂದ ಹರಿದು ಬರುವಂಥ ತುಂಗಾ ನದಿ ಆಧಾರಿತ ಜಲಾಶಯವಾಗಿದೆ. ಈ ಜಲಾಶಯ ರಾಜ್ಯದಲ್ಲೇ ಅತಿ ಚಿಕ್ಕ ಜಲಾಶಯ ಅಂತ ಹೆಸರುವಾಸಿಯಾಗಿದ್ದು ಕೆಲವೇ ಮಳೆಯಿಂದ ತುಂಬುವಂಥ ಜಲಾಶಯ ಇದಾಗಿದೆ. ಇದು ಸುತ್ತಮುತ್ತಲಿನ ಪ್ರದೇಶದ ಜನರಿಗೆ ಕೇವಲ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕಷ್ಟೇ ಅಲ್ಲದೆ ನೀರಾವರಿ ಯೋಜನೆ ಇರ್ಬೋದು, ಹಾಗೆ ಬರಗಾಲದ ಸಮಯದಲ್ಲಿ ಅವರ ಕೃಷಿ ಉತ್ಪಾದನೆಗೆ ಸಹಾಯ ಮಾಡುವಂಥದ್ದಿರ್ಬೋದು, ಹಲವಾರು ವಿಚಾರಗಳಿಗೆ ಈ ತುಂಗಾ ಜಲಾಶಯ ಸಹಾಯ ಮಾಡುತ್ತೆ. ಅದಷ್ಟೇ ಅಲ್ಲದೆ ಮೀನು ಸಾಕಾಣಿಕೆ ಇರಬಹುದು, ಹೀಗೆ ಹತ್ತು ಹಲವು ಕಾರ್ಯಗಳಿಗೆ ಈ ಜಲಾಶಯ ಆಧಾರವಾಗಿದೆ. ಇದು ಮಲೆನಾಡಿನ ಅ, ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿದ್ದು ಸದಾ ತುಂಬಿ ಹರಿಯುವಂಥ ಜಲಾಶಯ ಅಂದರೆ ತಪ್ಪಾಗ್ಲಾರ್ದು. ಆ, ಈ ಜಲಾಶಯದ ಇತ್ತೀಚಿನ ಅಭಿವೃದ್ಧಿಯ ಒಂದು ಹಂತದಲ್ಲಿ ಜಲಾಶಯದ ಸುರಕ್ಷಣೆಗಾಗಿ ಹಾಗೆ ಜಲಾಶಯದಲ್ಲಿ ನಡೆಯುವಂಥ ಆಗು ಹೋಗುಗಳಿಗಾಗಿ ಇಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಲಾಗಿದೆ. ಈ ಜಲಾಶಯವು ಒಟ್ಟಾರೆ ಇಪ್ಪತ್ತೆರಡು ಗೇಟ್ಗಳನ್ನು ಹೊಂದಿದ್ದು ಸದಾ ಕಾಲ ಒಂದಲ್ಲ ಒಂದು ಗೇಟ್ಗಳಿಂದ ನೀರು ಹರಿತಾನೆ ಇರುತ್ತೆ. ಪ್ರತಿ ಗೇಟ್ನ ಹತ್ರ ಕೂಡ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಲಾಗಿರುತ್ತೆ. ಕಾರಣ ಜಲಾಶಯದಲ್ಲಾಗುವ ಆಗು ಹೋಗುಗಳನ್ನು ತಿಳ್ಕೊಳ್ಳೋದಕ್ಕೆ, ಯಾವುದೇ ರೀತಿಯ ತೊಂದರೆಗಳು ಜಲಾಶಯದಲ್ಲಿ ಸಂಭವಿಸದೇ ಇರೋ ಥರ ತಡೆಯೋದಕ್ಕೆ. ಈ ಒಂದು ಜಲಾಶಯದಲ್ಲಿ, ಜಲಾಶಯದ ಮೇಲ್ಭಾಗದಲ್ಲಿ ಹಾಗೆ ಜಲಾಶಯದ ಗೇಟ್ಗಳ ಬಳಿ ಸುತ್ತಮುತ್ತ ಏನೇನು ಕೆಲಸಗಳು ನಡೆಯುತ್ತೆ ಅಥವಾ ಏನೇನು ಅಡೆತಡೆಗಳು ನಡೆಯುತ್ತೆ ಪ್ರತಿಯೊಂದನ್ನು ಕೂಡ ಅವರು ತಮ್ಮ ಕಂಟ್ರೋಲ್ ರೂಮ್ನಲ್ಲೇ ಕೂತ್ಕೊಂಡು ಗಮನಿಸಬಹುದಾಗಿದೆ. ಯಾವುದೇ ಒಂದು ತಕ್ಷಣದ ಕೆಲಸ ನಡಿಬೇಕಂದ್ರೆ ಅಥವಾ ಯಾವುದೇ ಅನೈತಿಕ ಕ್ರಿಯೆಗಳು ಇಲ್ಲಿ ನಡೀತಾ ಇದ್ರೆ ಅದನ್ನು ತಡೆಯುವಂಥ ಕೆಲಸವನ್ನ, ತಕ್ಷಣದ ಕಾರ್ಯಗಳನ್ನ ಈ ನಮ್ಮ ಅಧಿಕಾರಿಗಳು ಅಥವಾ ಇಲ್ಲಿನ ಕಾರ್ಯವ್ಯವಸ್ಥಾಪಕರು ತಮ್ಮ ಕಂಟ್ರೋಲ್ ರೂಮ್ನಲ್ಲೇ ಕೂತ್ಕೊಂಡು ನಿರ್ವಹಿಸಬಹುದಾಗಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Ranjita, Kannada medium twenty four into seven.